ನಮಸ್ಕಾರ ನಾಡಿನ ಜನತೆಗೆ. ಯಾವುದೇ ಒಂದು ವಿಚಾರ ಮಾತಾಡ್ಬೇಕಾದ್ರೆ ಒಂದು ವಿಚಾರದಲ್ಲಿ ವಿಷಾದ ಇರುತ್ತೆ, ಇಲ್ಲ ವಿನೋದ ಇರುತ್ತೆ. ಇವತ್ತು ಈ ನೆಲದಲ್ಲಿ ನಿಂತು ಮಾತಾಡ್ತಾ ಇರೋದು ನಮ್ಗೆ ಅತ್ಯಂತ ವಿಷಾದಕರ ಸಂಗತಿ ಅಲ್ಲ ರೀ. ವಿಷ್ಣುವರ್ಧನ್ ಅವರು ಮೇರು ನಟರು. ಅವರ ಸಿನಿಮಾಯಿಂದ ಪ್ರೇರಣೆ ಪಡೆದು ಎಷ್ಟೋ ಕುಟುಂಬಗಳು ಒಟ್ಟಾಗಿ ಒಗ್ಗಟ್ಟಾಗಿ ಸಂಸಾರ ಮಾಡಿದೆ, ಜೀವನ ನಡೆಸ್ತಾ ಇದೆ. ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಕೊಟ್ಟಂತ ನಟರಲ್ಲಿ ಅಗ್ರಗಣ್ಯ ಇರತಕ್ಕಂತ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಆ ರೀತಿ ನೀವು ಮಾಡಿದಿರಲ್ಲ, ನಿಮ್ಮಿಂದ ಇನ್ನೇನು ಉಳಿಸ್ಕೊಳಕ್ ಸಾಧ್ಯ ಆಗುತ್ತೆ? ನೀವು ಆ ರೀತಿಯ ಒಂದು ಕುತಂತ್ರ ರಾಜಕಾರಣ ಅಲ್ಲೂ ಮಾಡ್ತೀರಾ ಅನ್ನೋದಾದ್ರೆ ಅವ್ರಿಗೆ ಉತ್ತಮ ಒಂದು ಜಾಗನ ಅಭಿಮಾನಿಗಳೇ ಕೊಡ್ತಾ ಇದ್ರು. 5 ಎಕರೆ ಅಲ್ಲ ರೀ, 100 ಎಕರೆ ಕೊಡಕ್ಕೂ ಸಿದ್ಧ ಇದ್ದಾರೆ, ಅಲ್ಲೇ ಸ್ಮಾರಕ ಮಾಡ್ತಾ ಇದ್ರು. ನೀವು ಮಾಡಿರತಕ್ಕಂತ ಹೇಯ ಕೃತ್ಯ ಏನ್ ಗೊತ್ತಾ? ಮೊದಲನೇ ವಿವಾದಿತ ಸ್ಥಳದಲ್ಲಿ ಯಾಕ್ರಿ ಮಾಡಿದ್ರಿ ಅದನ್ನ? ಮಾಡಿದ್ದಲ್ದೇನೆ ಅದಕ್ಕೆ ಏನ್ ಪರಿಹಾರ ಧನ ಬೇಕಿತ್ತು? ನಾಡಿನ ಸಮಸ್ತ ಜನತೆ, ವಿಷ್ಣುವರ್ಧನ್ ಅಭಿಮಾನಿಗಳು ನಿಮ್ಗೆ ಏನ್ ಬೇಕು, ನಿಮ್ಮ ಬಾಯಿಗೆ ಎಷ್ಟು ಬೇಕು ಅಷ್ಟು ಹಣ ತಂದು ಸುರಿತಾ ಇದ್ವಿ. ನೀವು ಮಾಡಿರೋದು ರಾತ್ರೋರಾತ್ರಿ ಎಂತ ಒಂದು ದುಷ್ಕೃತ್ಯ ಅಂದ್ರೆ ಇಡೀ ಕನ್ನಡ ನಾಡು ತಲೆ ತಗ್ಸೋವಂಥದ್ದು. ಅಂತ ಒಬ್ಬ ಮೇರು ನಟ, ಸಾಹಸ ಸಿಂಹ, ಅಭಿನವ ಭಾರ್ಗವ, ಅವ್ರು ಕೊಡದೇ ಇರೋ ಹೆಸರಿಲ್ಲ. ಅವರ ಸಿನಿಮಾ ಶೀರ್ಷಿಕೆಗಳು ಕೋಟಿಗೊಬ್ಬ, ಹೃದಯವಂತ, ಕರ್ಣ, ಇವೆಲ್ಲ ಬರೀ ಸಿನಿಮಾದ ಹೆಸರಲ್ಲ, ಅವರ ವ್ಯಕ್ತಿತ್ವ, ಅವರ ಸ್ವಭಾವವನ್ನ ತೋರ್ಕೊಡಿಸ್ತಾ ಇತ್ತು. ಸಮಾಜಕ್ಕೆ ಒಳ್ಳೆ ಒಳ್ಳೆ ಚಿತ್ರಗಳನ್ನು ಕೊಟ್ಟು ಸಮಾಜನ ಇವತ್ತು ಇಂಥ ಒಂದು ಹೇಯ ಕೃತ್ಯ ನಡೆದ್ರು ಅಭಿಮಾನಿಗಳು ಕಾನೂನು ಸುವ್ಯವಸ್ಥೆ ಭಂಗ ಮಾಡದೇ ಇರೋಕೆ ಕಾರಣನೇ ಆ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಆದರ್ಶದ ಪರಂಪರೆ. ಬೇರೆ ನಟರ ಅಭಿಮಾನಿಗಳಾಗಿದ್ದಿದ್ರೆ ಧ್ವಂಸ ಮಾಡಿ ಏನೇನೋ ಅಧ್ವಾನ ಮಾಡಿರೋರು, ಕಾನೂನು ಸುವ್ಯವಸ್ಥೆ ಭಂಗ ಆಗಿರೋದು. ಅಷ್ಟೊಂದು ತಾಳ್ಮೆ, ಅಷ್ಟೊಂದು ಸಹನೆ, ಅಷ್ಟೊಂದು ಒಳ್ಳೆ ಸ್ವಭಾವನ ಆದರ್ಶವಾಗಿ ಬಿಟ್ಟೋದಂತಹ ವ್ಯಕ್ತಿನ ನೀವು ಈ ರೀತಿ ಒಂದು ಕಡೆಗಣನೆ ಮಾಡಿರೋದು ಅತ್ಯಂತ ಖಂಡನೀಯ, ಅತ್ಯಂತ ಒಂದು ಹೇಯ ಕೃತ್ಯ ಅಂತಾನೆ ನಾವು ಕನ್ನಡ ನಾಡಿನ ವಿಷ್ಣು ಅಭಿಮಾನಿಗಳವರು ಒಕ್ಕೊರಳಿನಿಂದ ಆಗ್ರಹ ಮಾಡೋದು ಏನಪ್ಪಾ ಅಂದ್ರೆ, ನಿಮ್ಗೆ ಅದು ಜಾಗ, ಅದರ ಒಂದು ಬೆಲೆ ಬಾಳುವಂತಹ ಜಾಗ ಅಂತ ನಿಮ್ಮ ಗಮನದಲ್ಲಿ ಇದ್ಮೇಲೆ ಅಲ್ಲಿ ಮಾಡಿದ್ದಂಥದ್ದು ಯಾಕೆ ಮಾಡಿದ್ರಿ? ನೀವು ಹಂಗೂ ತೆರವು ಮಾಡಿದ್ದಾದ್ರೆ ಇಷ್ಟೋ ಅಭಿಮಾನಿಗಳನ್ನ ಅವರ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಸೂಕ್ತವಾದಂತ ತೀರ್ಮಾನಕ್ಕೆ ಬಂದು ಮಾಡಬೇಕಾಗಿತ್ತು.
ಚಿಕ್ಕು, ಮೇಲ್ಗಡೆ ನೋಡು, ಮೇಲೆ ಮೇಲೆ ಆಕಾಶ, ಮಳೆ ಬರ್ತದೆ ಅನ್ಸುತ್ತೆ, ಜೋರ್ ಮಳೆ.
ಯಾರೋ ಒಬ್ಬ ಬೀದಿ ಹೆಣ ಬಿದ್ದಿದ್ರೇನೆ ಅಷ್ಟೊಂದು ಮಾನವೀಯತೆ ಮೆರಿತೀವಿ ಅಂತ ಒಂದು ಮೇರು ನಟ ಅಮಾನವೀಯಾಗಿ ಅದನ್ನ ಎಲ್ಲಿ ತಗೊಂಡೋಗಿ ಅದ್ ಯಾವ ಕಸದ ಗುಡ್ಡೆಯಲ್ಲಿ ಕಸದ ರಾಶಿಲಿ ಬಿಸಾಕಿದಿರೋ ನಿಮ್ಗೆಲ್ಲ ಮಹಾಪಾಪ ಬರುತ್ತೆ. ಯಾಕಂದ್ರೆ ಈ ವಿಚಾರವನ್ನ ಭಾವನಾತ್ಮಕ ದೃಷ್ಟಿಯಿಂದ ಯಾಕೆ ನೋಡ್ತೀವಿ ಅಂದ್ರೆ, ನಮ್ಮೊಳಗೆ ಒಳ್ಳೆ ಭಾವನೆ ಮೂಡಿಸಿರುವಂತಹ ನಟ. ಇವತ್ತು ನಾವು ಸಮಾಜದಲ್ಲಿ ಒಂದು ಹಿರಿಯರನ್ನ ಗೌರವಿಸ್ಕೊಂಡು ಕುಟುಂಬನ, ಅದರಲ್ಲೂ ಸ್ತ್ರೀಯರಿಗೆ ಹೋಗಿ ಬನ್ನಿ ಅನ್ನುವಂತಹ ಒಂದು ಒಂದು ಅತ್ಯಂತ ಸಂಭಾವಿತ ಭಾಷೆ ಬಳಸಿ ಮಾತಾಡ್ತಾರೆ ಅಂದ್ರೆ ಅವರು ಹಾಕಿಕೊಟ್ಟಂತಹ ಒಂದು ಮಾರ್ಗ ರೀ. ಎಲ್ಲ ಗಂಡ ಹೆಂಡತಿರ್ ಹೇಗಿರ್ಬೇಕು, ಕಡೆ ಕಡೆ ಆ ಸಿನಿಮಾಗಳಲ್ಲಿ ಅವ್ರಿದ್ದಂಥದ್ದೇನು ಒಂದು ಅತ್ಯುತ್ತಮ ಒಂದು ಯಾವುದೋ ಮಠದ ಸ್ವಾಮೀಜಿಗಳಿರೋ ಹಾಗೆ ಅತ್ಯಂತ ಒಂದು ಒಳ್ಳೆಯ ಸ್ವಭಾವದ ವ್ಯಕ್ತಿ, ಅವ್ರನ್ನ ನೋಡಿದ್ರೆ ಒಂದು ಏನೋ ಒಂದು ಚೈತನ್ಯ ಬರೋದು.
ಹಿಂದೆ ಇನ್ನೂ ಜಾಗ ಐತ ನೋಡು, ಹಿಂದಕ್ಕೆ ಹೋಗ್ತೀನಿ. ಹಿಂದಕ್ಕೆ ಹೋಗ್ಬೇಕಲ್ಲ. ಇನ್ನು ಇಲ್ಲಿ ಜಾಗ ಐತ ನೋಡು, ಹಿಂದಕ್ಕೆ ಹೋಗ್ತೀನಿ ಅಂತ.
ಅಂತಹ ಒಂದು ವ್ಯಕ್ತಿಗೆ ಈ ರೀತಿ ಒಂದು ಅನ್ಯಾಯ ಮಾಡಿರೋದು. ಯಾರೋ ಒಬ್ಬ ಸಾಮಾನ್ಯ, ಅವನು ಯಾವುದೋ ಒಂದು ರಾಜಕಾರಣಿ, ಅವನು ಸ್ವಂತ ಒಂದು ಇದರಲ್ಲಿ ಸ್ಮಾರಕ ಮಾಡ್ತಾರೆ. ಯಾವುದೋ ಒಂದು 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 ಮೂರ್ತಿ ಒಂದು ಇದಕ್ಕೆ ಅಪಮಾನ ಆದ್ರೆ ನಾಡಿನಲ್ಲಿ ಪ್ರತಿಭಟನೆ ಆಯ್ತವೆ, ಎಲ್ಲ ನಡೀತವೆ. ಆದ್ರೆ ಇಂಥ ಒಬ್ಬ ಮೇರು ನಟ ಆದಾಗ ಒಕ್ಕೊರಳಿನಿಂದ ನಿಂತು ಪ್ರತಿಭಟನೆ ಮಾಡಕ್ಕಾಗದೇ ಇರೋ ಅಷ್ಟು ನಾವು ಕೈ ಕಟ್ಟಾಕಿದೆಯಲ್ಲ ಸರ್ಕಾರ. ಅಲ್ಲ ರೀ, ಅಲ್ಲಿ ಕಾನೂನಿನ ತೊಡಕಿದೆ, ಅದು ವೈಯಕ್ತಿಕ ಜಾಗ, ಅದೆಲ್ಲ ಇದ್ರೆ ಅವರ ಅಂತ್ಯ ಸಂಸ್ಕಾರ ಮಾಡ್ಬೇಕಾದ್ರೆ ಕಂಠೀರವ ಸ್ಟುಡಿಯೋಲ್ಲೇ ಮಾಡ್ಬೋದಾಗಿತ್ತಲ್ಲ. ನಿಮ್ಗೆ ಅಷ್ಟೊಂದು ಇದ್ದಿದ್ರೆ ಅವರು ಒಂದು ಸಮಾನ ನಟರು ತಾನೆ, ಯಾಕೆ ಕೊಡ್ಲಿಲ್ಲ ಆ ಜಾಗ? ನಿಮ್ಗೆಲ್ಲರೂ ಒಳಮನ ಮೇಲ್ ಒಂದ್ ರೂಪ ಒಳಗೊಂದ್ ರೂಪ ಅಂತಾರೆ. ಬಹಿರಂಗವಾಗಿ ನೀವು ಏನೇ, ನಾವು ವಿಷ್ಣು ಅಭಿಮಾನಿ. ಇವತ್ತು ಕನ್ನಡ ಚಿತ್ರರಂಗ ನಟರು ಅವ್ರು ಸತ್ತ ನಂತರನೂ ಅವ್ರ ಹೆಸರಿಟ್ಕೊಂಡು ಸಿನಿಮಾ ಮಾಡಿ ಆದಾಯ ಗಳಿಸ್ಕೊಂಡವ್ರೆ. ಅವ್ರದ್ದು ಬರೀ photo, tattoo, temporary tattoo, original ಟ್ಯಾಟೂನು ಅಲ್ಲ. ಸಿನಿಮಾ ನಟರ ಅಭಿಮಾನಿಗಳ ಟ್ಯಾಟು ಹಾಕಿಸ್ಕೊಂಡಿರ್ತಾರೆ. ಆದ್ರೆ ಅವ್ರದ್ದು ಟೆಂಪರ್ವರಿ ಟ್ಯಾಟು ಹಾಕಿಸ್ಕೊಂಡು ನಟಿಸ್ತಿದ್ದೀರಲ್ಲ ನಟರು, ನಿಮ್ಗೆಲ್ಲ ಏನಾದ್ರೂ ಒಂದು ವೈಯಕ್ತಿಕ ನೈತಿಕತೆ ಅನ್ನೋದಿದ್ರೆ ನೀವು ಧ್ವನಿ ಎತ್ತಬೇಕಾಗಿತ್ತು, ನೀವು ಮಾತಾಡ್ಬೇಕಾಗಿತ್ತು, ನೀವು ಮಾಧ್ಯಮದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ಬೇಕು. ಮಾತಾದ್ರೆ ನೀವು ವೈಯಕ್ತಿಕ ವಿಚಾರಗಳನ್ನೆಲ್ಲ ಇವಾಗ ಮಾಧ್ಯಮದಲ್ಲಿ ಚರ್ಚೆ ಮಾಡ್ತಾ ಇದ್ದೀರಾ. ಪ್ರತಿದಿನ ಅದನ್ನೇ ಅದನ್ನೇ ಹಾಕಿ ಹಾಕಿ TRPಗೋಸ್ಕರ ಸಮಾಜದಲ್ಲಿ ಅಶಾಂತಿ ಮೂಡಿಸುವಂತ ಒಂದು ಕಾಮೆಂಟ್ ಅಂತೆ, ಆ ನಟ ಅಂತೆ ರೀ. ಇಂಥ ವಿಚಾರದಲ್ಲಿ ಧ್ವನಿ ಎತ್ತಿ ನ್ಯಾಯ ಕೊಡಿಸೋಕೆ ಎಷ್ಟು ಅಭಿಮಾನಿಗಳು ನೊಂದವ್ರೆ ಗೊತ್ತಾ?
ಹೆಲಿಕಾಪ್ಟರ್ ಹೋಗ್ತೈತೆ ಸೌಂಡ್.
ಮೊನ್ನೆ ಹಬ್ಬದ ದಿನ, ಹಬ್ಬ ಅಲ್ಲ ಅದು ನರಕ ಅವ್ರಿಗೆ, ಅಭಿಮಾನಿಗಳಿಗೆ ಅವರ ಒಂದು ಮನಸ್ಸಲ್ಲಿ ಆಗ್ತಕ್ಕಂಥ ನೋವನ್ನ ಹೊರ ಹಾಕೋಕೆ ಆಗ್ತಾ ಇಲ್ಲ. ಒಂದು ಕಾನೂನು ಸುವ್ಯವಸ್ಥೆ ಭಂಗ ಮಾಡಕ್ಕೂ ಮನ್ಸಿಲ್ಲ. ವಿಷ್ಣು ಅವರು ಅವರ ಒಂದು ಇದನ್ನ ನೆನೆಸ್ಕೊಂಡು ಅವ್ರು ಹೇಳಿರುವಂತ ಮಾತನ್ನ ಅನುಸರಿಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಗಳು ಈ ವಿಷಯದಲ್ಲಿ ನ್ಯಾಯಯುತವಾದಂತ ಕ್ರಮ ಕೈಗೊಳ್ಳದೆ ಇದ್ರೆ ಮುಂದಿನ ದಿನಗಳಲ್ಲಿ ಅಭಿಮಾನಿಗಳಿಂದ ಯಾವ ಲೋಪದೋಷ ಆಗ್ಬಾರ್ದು, ಆದ್ರೂ ದೂರಕ್ಕೆ ನೀವೇ ಕಾರಣ ಅಂತ ಹೇಳ್ತಾ ನಾನು ವಿಷ್ಣುವರ್ಧನ್ ಅಭಿಮಾನಿಗಳಿಂದ ಬಹಳ ತೀವ್ರವಾಗಿ ಖಂಡಿಸ್ತೀನಿ. ಸಿಗಲಿ ಸಿಗಲಿ, ಸಿಗಲೇಬೇಕು, ಸಿಗಲೇಬೇಕು.
ಸರ್, ಮತ್ತೆ ಇನ್ನೊಂದು, ಅವರ ಹೆಸರು ಹೇಳ್ಕೊಂಡು ಬೆಳೆದಿರೋಂಥ ನಟರುಗಳಲ್ಲಿ ಕೆಲವೊಬ್ಬರು ಇಬ್ರು ಮಾತ್ರ ಮಾತಾಡ್ತಿದ್ದಾರೆ ಇದ್ರ ಬಗ್ಗೆ ಒಂದೆರಡು.
ಇಲ್ಲ, ಅವ್ರಿಗೆ ಜನಪ್ರಿಯತೆ ಮುಖ್ಯ ಹೊರತು ನ್ಯಾಯ, ಸತ್ಯ, ಧರ್ಮ ಅದು ಸಿನಿಮೆಯ ನಾಟಕೀಯ ಭಾಷೆ ಅಷ್ಟೇ, ಸ್ಕ್ರಿಪ್ಟೆಡ್ ಮಾತು. ವೈಯಕ್ತಿಕವಾಗಿ ಅಂತರಾಳದಿಂದ ಅವ್ರಿಗೆ ಅಭಿಮಾನ ಇದ್ರೆ ನಾವು ಹೇಳಿ ನೀವು ಮಾಡಿ ಅಂತ ಹೇಳ್ಸೋ ಅಂತ ಅಗತ್ಯ ಇಲ್ಲ. ಅವ್ರಿಗೆ ವೈಯಕ್ತಿಕ ನಿಂದನೆ ಆದ್ರೆ ಸೆಲ್ಫಿ ಅವರೇ ರೀಲ್ ಮಾಡಿ ಬಿಟ್ಬಿಡ್ತಾರೆ. ಈ ವಿಚಾರದಲ್ಲಿ ಅವರು ಚಕಾರ ಎತ್ತಾ ಇಲ್ಲ, ಒಂದ್ ಮಾತಾಡ್ತಾ ಇಲ್ಲ ಅಂದ್ರೆ ಅವರ ಜನಪ್ರಿಯತೆ ಕುಗ್ಗುತ್ತೆ, ವಿರೋಧ ಉಂಟಾಗುತ್ತೆ ಅಂತ. ಅದಕ್ಕೆಲ್ಲ ಹೆದರ್ಬೇಡಿ ಕಣ್ರಿ. ಇರೋದೊಂದ್ ಜೀವನ, ಯಾವಾಗ ಇರ್ತಿರೋ ಯಾವಾಗ ನೆಗೆದ್ ಬೀಳ್ತಿರೋ. ಸತ್ಯದ ಪರ ಮಾತಾಡಕ್ ಆಗ್ಲಿಲ್ಲ ಅಂದ್ರೆ ನಿಮ್ ಜೀವನ ಜೀವನನೇ ಅಲ್ಲ ಅಂತ ಭಾವಿಸ್ತೀನಿ. ಪರ್ದೆ ಮೇಲೆ ಹೀರೋಯಿಸಮ್ ರಾರಾಜಿಸೋದು ಅದು ಒಂದ್ ಕಡೆ ಇಟ್ಬಿಡಿ, ಅದು ಕೇವಲ ಒಂದು ಸಿನಿಮ್ಯಾಟಿಕ್. ವಾಸ್ತವದಲ್ಲಿ ಸತ್ಯನೇ ಹೇಳ್ಬೇಕು, ಸತ್ಯದ ಪರನೇ ನಿಲ್ಬೇಕು. ಅವರೇ ನಿಜವಾದ ಹೀರೋಗಳು, ಅವರೇ ಒಳ್ಳೆ ನಾಯಕರು ಅಂತ ಹೇಳ್ತೀನಿ. ಇದ್ರ ಮೇಲೆ ನಾನು ಇನ್ನೂ ಹೇಳ್ತಾ ಇದ್ರೆ ಪದಪ್ರಯೋಗ ಬೇರೆ ಬೇರೆ ಮಾಡ್ಬಿಡ್ತೀನಿ.
ಬೋಲೋ ಡಾಕ್ಟರ್ ವಿಷ್ಣುವರ್ಧನ್.